రుధిరం ఏరై పారిన అదరం బెదరం బరిలో పోరే సలిపే వీరుడు రెడ్డేరా. రుధిరం ఏరై పారిన అదరం బెదరం బరిలో పోరే సలిపే వీరుడు రెడ్డేరా. క్షాత్రం మానెత్తురుగా పాలన మా ఊపిరిగా పాలితులకు బాసటగా పరిపాలన దీక్ష దక్షతగా దేశం శోకం తుడిచి దావానల దాష్టిక మనచి విశ్వాన్ని శాసించి నవ భారత నిర్మాణోద్యుడిగా. రుధిరం ఏరై పారిన అదరం బెదరం బరిలో పోరే సలిపే వీరుడు రెడ్డేరా. ఉయ్యాలవాడ నరసింహుడి ఉరి కొయ్య శిరసుపై సాక్షిగా ఆ స్వర్ణ వేదము కలిగిన వేమన్న శతకాల సాక్షిగా కొండవీడు సామ్రాజ్యపు నిర్మాణ సౌధాల సాక్షిగా ఆ రెడ్డి రాజుల వైభవం పాలించు రాజసం సాక్షిగా సమధర్మం పాటిస్తూ సమభావం చూపిస్తూ సుపరిపాలన అందిస్తూ రెడ్డి కీర్తి వ్యాపిస్తూ సర్వతా పాటిస్తానని ప్రాణంగా ప్రమాణం చేయరా.
ಇವತ್ತಿನ ದಿನ ನಮ್ಮ ಆತ್ಮೀಯರು, ನಮ್ಮ ಅಣ್ಣನ ಸಮಾನರಾಗಿರ್ತಕ್ಕಂಥ ಜಿ ಆನಂದ್ ರೆಡ್ಡಿ, ಮಾಜಿ ಬ್ಲಾಕ್ congress ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಇವರ ಒಂದು ಹುಟ್ಟುಹಬ್ಬಕ್ಕೆ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಇವತ್ತು ಸಿನಗೇನಹಳ್ಳಿ ಗ್ರಾಮಕ್ಕೆ ಬಂದು ಅವರಿಗೆ ಮೊದಲನೇದಾಗಿ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆರೋಗ್ಯ, ಐಶ್ವರ್ಯ, ಇನ್ನೂ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಹುದ್ದೆಗೆ ಏರಲಿ ಅಂತೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಂದು ಸಲ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಆನಂದ ರೆಡ್ಡಿ ಅಣ್ಣವರ ಹುಟ್ಟುಹಬ್ಬಕ್ಕೆ ನಾವೆಲ್ಲನೂ ಅವರನ್ನು ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ದೀವಿ. ಬಹುಶಃ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರು ಇನ್ನೂ 100 ವರ್ಷ ಬಾಳಲಿ, ದೇವರು ಆ ಒಂದು ಅವಧಿನ ಇನ್ನೂ ವಿಸ್ತಾರ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಏನು ಇವತ್ತಿನ ದಿನ ಅವರನ್ನು ಏನು ಹುಟ್ಟುಹಬ್ಬಕ್ಕೆ ಬಂದಿದ್ದೀವಿ, ದೇವರೊಳಗೆ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ಬಂದು ಆರೋಗ್ಯ ಮುಖ್ಯವಾಗಿ ಮತ್ತೆ ರಾಜಕಾರಣದಲ್ಲಿ ಒಂದು ಉನ್ನತವಾದ ಒಂದು ಸ್ಥಾನ ದೇವರು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಅವರು ಚೆನ್ನಾಗಿರಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಅಧಿಕಾರಕ್ಕೆ ಬರಲಿ ಅಂತ ನಾನು ಭಾವಿಸಿ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಅಣ್ಣನಾಗಿರ್ತಕ್ಕಂಥ ಜಿ ಆನಂದ್ ರೆಡ್ಡಣ್ಣವರಿಗೆ 68ನೇ
58, 58.
58ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಸೀಗೇನಹಳ್ಳಿ ಗ್ರಾಮದಲ್ಲಿ ನಾವು ಎಲ್ಲ ಹಿರಿಯರು, ಜಗದೀಶಣ್ಣ, ಶಾಮೇಗೌಡರು ಎಲ್ಲ ಸೇರಿ ಇವತ್ತು ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಇನ್ನೂ ರಾಜಕೀಯದಲ್ಲಿ ಎಲ್ಲ ಜನಸೇವೆಯಲ್ಲಿ ಒಳ್ಳೆ ಸೇವೆ ಮಾಡಬೇಕು. ಇವಾಗ ಮಾಡ್ತಾ ಇದ್ದಾರೆ, ಇನ್ನೂ ಹತ್ತಷ್ಟು ಹೆಚ್ಚಾಗಿ ಬೆಳೀಬೇಕು. ಒಳ್ಳೆ ರಾಜಕೀಯದಲ್ಲಿ ಒಂದೇ ಒಳ್ಳೆ ಸ್ಥಾನಮಾನ ಕೊಡಬೇಕಂತ, ಒಳ್ಳೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಬೇಕಂತ ಆ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರನ್ನು ನಾನು ಪ್ರಾರ್ಥನೆ ಮಾಡ್ತಾ ಕೋರ್ತಾ ಇದ್ದೀನಿ. ಅವರ ಕುಟುಂಬ ಅವರು ಎಲ್ಲ ಸಹ ಚೆನ್ನಾಗಿರಬೇಕು ಅಂತ ಪ್ರಾರ್ಥನೆ ಮಾಡಿ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.